ಎಲ್ರಿಗೂ ನಮಸ್ಕಾರ. ಒಂದೂರಲ್ಲಿ ಒಂದು ಕಾಲೇಜ್ ಮಕ್ಕಳದು ಒಂದು ಹಾಸ್ಟೆಲ್ ಇತ್ತು, ಕಾಲೇಜ್ ಹಾಸ್ಟೆಲ್. ಅಲ್ಲಿರೋ ಮಕ್ಕಳು ಎಲ್ಲ ಚೆನ್ನಾಗಿದ್ರು. ವಿಷಯ ಏನಪ್ಪಾ ಅಂದ್ರೆ, ಡೈಲಿ ಅವ್ರಿಗೆ ಬ್ರೇಕ್ಫಾಸ್ಟ್ ಅಲ್ಲಿ ತಿಂಡಿಯಲ್ಲಿ ಬರೀ ಬ್ರೆಡ್ ಬಟ್ರು ಕೊಡೋರಂತೆ ಡೈಲಿ, ದಿನ. ಸೊ ದಿನ ಈ ಬ್ರೆಡ್ ಬಟ್ರು ತಿಂದು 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 ಎಲ್ಲಾ ಮಕ್ಳಿಗೂ ಬೇಜಾರಾಗ್ಬಿಟ್ಟಿತ್ತಂತೆ. ಅಟ್ಲೀಸ್ಟ್ ಒಂದು ಎಂಬತ್ ಪರ್ಸೆಂಟ್ ಮಕ್ಳಿಗೆ. ಇನ್ನ ಒಂದ್ ಇಪ್ಪತ್ ಪರ್ಸೆಂಟ್ ಮಕ್ಕಳು ಓಕೆ ಫೈನ್, ನಮ್ಗೇನು ಕಷ್ಟ ಇಲ್ಲ, ನಮ್ಗೆ ಇಷ್ಟಾನೇ, ಡೈಲಿ ಬ್ರೆಡ್ ಬಟ್ರು ತಿನ್ನಕ್ ನಮ್ಗೆ ಇಷ್ಟ ಅಂತ ಇಪ್ಪತ್ ಪರ್ಸೆಂಟ್ ಮಕ್ಕಳು ಅದ್ರ ಜೊತೆ ಓಕೆ ಇದ್ರು. ಇನ್ನ ಎಂಬತ್ ಪರ್ಸೆಂಟ್ ಮಕ್ಕಳಿಗೆ ಅದರಿಂದ ಪ್ರಾಬ್ಲಮ್ ಇತ್ತು. ದಿನ ಬೆಳಗಾಗೆದ್ದು ಡೈಲಿ ಬ್ರೆಡ್ ಬಟರ್ ತಿನ್ನಕ್ ಹೆಂಗಪ್ಪ ಆಗುತ್ತೆ, ಬೇಡ, ನಮಗ್ ಬೇಜಾರಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸ್ ಎಲ್ಲ ಅವ್ರವ್ರ ನಡುವೆ ಬಂತು. ಆವಾಗ ಈ ಎಂಬತ್ ಪರ್ಸೆಂಟ್ ಮಕ್ಳು ಏನ್ ಮಾಡಿದ್ರು, ಹೋಗ್ಬಿಟ್ಟು ಹಾಸ್ಟೆಲ್ ಸೂಪರ್ವೈಸರ್ ಹತ್ರ ಹೋದ್ರು. ಹೋಗ್ಬಿಟ್ಟು ಅವ್ರಿಗೆ ಕೇಳಿದ್ರು, ನೋಡಿ ನಮ್ಗೆ ಡೈಲಿ ಬ್ರೆಡ್ ಬಟರ್ ತಿನ್ನಕ್ ಆಗಲ್ಲ, ನೀವು ತಿಂಡಿ ಬೇರೆ ಏನಾದ್ರು ಮಾಡ್ಬೇಕು ಅಂತ. ಅವ್ರು ಇಷ್ಟ್ ದಿನ ಅದೇ ಮಾಡ್ತಾ ಬಂದಿರೋದು, ಸೊ ಸರಿ ಒಂದ್ ಕೆಲ್ಸ ಮಾಡೋಣ, ನಿಮ್ಗೆಲ್ಲ ಇಷ್ಟು ಕಂಪ್ಲೇಂಟ್ ಇದೆಯಲ್ಲ, ಆಲ್ಮೋಸ್ಟ್ ನೀವು ಎಂಬತ್ ಪರ್ಸೆಂಟ್ ಒಂದು ಹಾಸ್ಟೆಲ್ ಇದೀರಾ, ಸೊ ನೋಡೋಣ ಇರಿ ಅಂತ ಅವ್ರು ಏನ್ ಮಾಡಿದ್ರು, ಒಂದು ವೋಟಿಂಗ್ ಮಾಡೋಣ ಅಂತ ಹೇಳಿದ್ರು. ಸರಿ ಅಂತ ವೋಟಿಂಗ್ ಸ್ಟಾರ್ಟ್ ಮಾಡಿದ್ರು. ಯಾರು? Hostel supervisor. Voting ಎಲ್ಲ ಸ್ಟಾರ್ಟ್ ಮಾಡಿದ್ರು. ಒಂದಿನ ಎಲ್ಲ ವೋಟಿಂಗ್ ಆಯ್ತು. ಆದ್ಮೇಲೆ ರಿಸಲ್ಟ್ ಬಂತು ವೋಟ್ದು. ಏನಾಯ್ತಪ್ಪ ಅದು ಅಂತಂದ್ರೆ, ಈ ಇಪ್ಪತ್ ಪರ್ಸೆಂಟ್ ಮಕ್ಕಳು ಅವ್ರಿಗೇನು they were good with bread butter, so bread butter ಅಂತ ವೋಟ್ ಮಾಡಿದ್ರು. ಇನ್ನ ಹದಿನಾರು ಪರ್ಸೆಂಟ್ ನೂಡಲ್ಸ್ ಅಂತ ಮಾಡಿದ್ರು. ಇನ್ನ ಒಂದ್ ಹತ್ತು ಪರ್ಸೆಂಟ್ ಮಕ್ಕಳು ಉಪ್ಪಿಟ್ಟು ಅಂತ ವೋಟ್ ಮಾಡಿದ್ರು. ಇನ್ನ ಒಂದು ಹದಿನೈದು ಪರ್ಸೆಂಟ್ ಮಕ್ಕಳು ಅವಲಕ್ಕಿ ಅಂತ ಆಪ್ಟ್ ಮಾಡಿದ್ರು. ಇನ್ನ ಒಂದು ಹದಿನಾಲ್ಕು ಪರ್ಸೆಂಟು ಹಾಗೆ ಏನೋ ಸ್ಯಾಂಡ್ವಿಚ್ ಅಂತ ಮಾಡಿದ್ರು. ಇನ್ನ ಒಂದು ಹದಿಮೂರು ಪರ್ಸೆಂಟ್ ಒಂದು ಏನೋ ಪೊಂಗಲ್ ಅಂತ ಮಾಡಿದ್ರು. ಸೊ ಹಾಗೆ ಇಲ್ಲ ಕೂಡಿ ಎಂಬತ್ ಪರ್ಸೆಂಟ್ ಈಗ ಡಿವೈಡ್ ಆಯ್ತು. ಸೊ ಅಲ್ಲಿಗೆ ರಿಸಲ್ಟ್ ಏನಾಗ್ಬೇಕು ಹೇಳಿ? ಮೆಜಾರಿಟಿ ಯಾವ್ದಿದೆ ಇದರಲ್ಲಿ? ವೋಟಿಂಗ್ ಅಲ್ಲಿ ಮೆಜಾರಿಟಿ ಬಂದು it is ಇಪ್ಪತ್ತು percent, twenty percent highest majority. So ಅಲ್ಲಿಗೆ ತಿಂಡಿ ಏನಾಯ್ತು, ತಿರ್ಗಾ ಬ್ರೆಡ್ ಬಟರೇ ಆಯ್ತು. ಡೈಲಿ ಮತ್ತೆ ಎಲ್ರಿಗೂ ಬ್ರೆಡ್ ಬಟರ್ ಸರ್ವ್ ಮಾಡೋದಾಯ್ತು. ಇದು ಕತೆ ಅಥವಾ ಒಂದು ಇನ್ಸಿಡೆಂಟ್. ಹಾಗೇನೆ ನೋಡಿ, ಈ ಎಂಬತ್ ಪರ್ಸೆಂಟ್ ದೊಡ್ಡದಾಗಿದ್ರೂ ಅವರವರಲ್ಲಿ ಸಿಕ್ಕಾಪಟ್ಟೆ ಡಿಫ್ರೆನ್ಸಸ್ ಇತ್ತು ಅಲ್ವಾ? ಇಪ್ಪತ್ ಪರ್ಸೆಂಟ್ ಕಮ್ಮಿ ನಂಬರ್ ಆದ್ರೂ ಕೂಡ ಅದರಲ್ಲಿ ಯೂನಿಟಿ ಇದೆ, ಅದರಲ್ಲಿ ಒಂದು ಒಮ್ಮತ ಇತ್ತು, ಒಂದು ಯೂನಿಟಿ ಇತ್ತು. ವೆರಾಸ್ ಈ ಎಂಬತ್ ಪರ್ಸೆಂಟ್ ಅಲ್ಲಿ ಎಲ್ಲ ಡಿವೈಡ್ ಆಗ್ಬಿಟ್ರು. ಸುಮಾರು ಡಿಫ್ರೆನ್ಸಸ್ ಇಂದ ಅವ್ರವ್ರವ್ರು ಡಿವೈಡ್ ಆಗ್ಬಿಟ್ರು. ಹಾಗೆ ಡಿವೈಡ್ ಆಗಿದ್ದಕ್ಕೆ ಅವ್ರದ್ದು ಮೆಜಾರಿಟಿ ಬರ್ಲಿಲ್ಲ, ದೋ ಅವ್ರು ಎಂಬತ್ ಪರ್ಸೆಂಟ್ ಇದ್ರುವೆ. ಹಾಗೇನೆ ಡಿಫ್ರೆನ್ಸಸ್ ಇತ್ತು ಅಂದ್ರೆ ಈ ಇಪ್ಪತ್ ಪರ್ಸೆಂಟೇ ರೂಲ್ ಮಾಡೋದು. ನೀವೇನಂತೀರಾ ಇದಕ್ಕೆ? ನಿಮ್ಗೇನ್ ಅನ್ಸುತ್ತೆ? ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೆ ಸಿಗೋಣ. Take care, stay happy, bye.